ನಮಸ್ಕಾರ, mirror kannada ಅರ್ಪಿಸುವ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು bindiyakashyap. ಇವತ್ತು ನನ್ನ ಜೊತೆ ಆರಾಮ್ ಅರವಿಂದ ಸ್ವಾಮಿಯ ಟೀಮ್ ಇದ್ದಾರೆ. ಸೊ ಅವರೊಂದಿಗೆ ಒಂದಷ್ಟು ಹರಟೆ ಹೊಡೆಯೋಣ, ಮಾತುಕತೆ ಮಾಡೋಣ, ಅವರನ್ನ ಕಾರ್ಯಕ್ರಮಕ್ಕೆ welcome ಮಾಡೋಣ. Welcome to the show everyone.
Thank you so much.
ಹೇಗಿದ್ದೀರಿ?
Super.
Super ಆಗಿದ್ದೀರಿ. ನಮ್ಮ ಜೊತೆ Anish ಅವರು ಇದ್ದಾರೆ, ಮಿಲನಾ ಅವರಿದ್ದಾರೆ ಆ್ಯಂಡ್ ಅಭಿಷೇಕ್ ಅವರಿದ್ದಾರೆ. ಸೊ ಮೊದಲಿಗೆ ಯಾರನ್ ಕೇಳಲಿ ಅಂತ,
ಅಭಿಷೇಕ್ ಇನ್ಯಾರು?
ನಿರ್ದೇಶಕರು ಮೊದಲು.
ಡೈರೆಕ್ಟ್ರು
ಸ್ಟಾರ್ಟ್ ಮಾಡೋಣ.
ಇಲ್ಲ ನಿರ್ದೇಶಕರಿಂದ ಸ್ಟಾರ್ಟ್ ಮಾಡೋಣ ಅಂತ.
ಡೆಫಿನೆಟ್ಲಿ.
ಅವೇ
ಸೊ Abhi ಸರ್, ಒಂದು ಕುತ್ಕೊಂಡು ಇವ್ರಿಗೆ ಕತೆ ಹೇಳ್ತೀರಾ, ಆ ಕತೆ ಒಂಚೂರು ನಮಗೆ ಹೇಳಿ ಅಂತ ಅಷ್ಟೇ. ಅಲ್ಲಿ ಔಟ್ ಆಫ್ the box ಅವ್ರೇನೋ ಟ್ರೈ ಮಾಡುವಾಗ ನೀವು ಒಂದು ಕತೆ ಹೇಳ್ತೀರಲ್ಲ.
ಇಲ್ಲ ಅಂದ್ರೆ ಆ ಕತೆ ನಿಮಗೂ ಅಲ್ಲೂ ಕೂಡ ಜಂಪ್ ತರನೇ ಫೀಲ್ ಆಗುತ್ತೆ. ಅಂದ್ರೆ ಏನು ಹೇಳಲ್ಲ ನಾವು ಆಕ್ಚುಲಿ ಸ್ಕ್ರಿಪ್ಟಿಂಗ್ ರಪ್ ಅಂತ ಪಾಸ್ ಆಗುತ್ತೆ. 365 ಪೇಜು 500 ಪೇಜು ಇದೆ. ಸೊ ಹಂಗೆ ಕತೆನಂತೂ ನಾನೆಲ್ಲೂ ರಿವೀಲ್ ಮಾಡಲ್ಲ, ಮಾಡಿದ್ರೆ ಇಲ್ಲೇ ಹೊಡೆದ್ಬಿಡ್ತಾರೆ. ಸೊ ಕತೆ ರಿವೀಲ್ ಮಾಡಲ್ಲ. ಸೊ Aram Arvind Swamy ಕ್ಯಾರೆಕ್ಟರ್ ಇನ್ನೇನು ಸ್ವಲ್ಪ ದಿನ ಟ್ರೈಲರ್ ಬರುತ್ತೆ, ನಿಮ್ಗೆ ಒಂಚೂರು ಅರ್ಥ ಆಗ್ಬೋದು, ಒಂದು 10% ಅರ್ಥ ಆಗುತ್ತೆ. ಸೊ ಸಿನಿಮಾ ಬಂದ್ರೆ ಕಂಪ್ಲೀಟ್ ಕತೆ ನಾನು.
ನಮ್ಗೆ 10% ಆಕ್ಚುಲಿ ಅಲ್ಲೇ ಅರ್ಥ ಆಗಿದೆ, because ಅಲ್ಲಿ ಮಾಸ್ ಎಲಿಮೆಂಟ್ ಇಲ್ಲ, ಫೈಟ್ ಕೊಟ್ಟಿಲ್ಲ ಅವ್ರಿಗೆ, ಅದ್ರಲ್ಲಿ ಸಿಕ್ಕಾಪಟ್ಟೆ ಬೇಜಾರಿದೆ.
ಹೌದು ಹೌದು ಹೌದು.
ಸೊ ಒಂದಷ್ಟು ಅರ್ಥ ಆಗಿದೆ, ಇನ್ನೊಂದಷ್ಟು.
ಸೊ ಅದೇ ಅಂದ್ರೆ ಈಗ ಈಗ ಏನಾದ್ರು ಪ್ರೊಮೋಸ್ ಏನ್ ಬಿಡ್ತಾ ಇದೀವಿ ಅದ್ರಲ್ಲಿ 10% ಇದೆ, ಟ್ರೈಲರ್ ಬಿಟ್ಟಾಗ ಅದ್ರಲ್ಲಿ ಒಂದು 10%. ಅಂದ್ರೆ ಯಾವ್ದ್ರಲ್ಲೂ ನಾವು ಕಂಪ್ಲೀಟ್ ಆಗಿ ಹೇಳ್ತಾ ಇಲ್ಲ ಸಿನಿಮಾ ಕತೆ ಇದೆ ಅಂತ. ಅಂಡ್ ನೀವು ಕೂಡ ಇದೇ ಪ್ರಿಡಿಕ್ಟ್, ಇದೇ ಸ್ಟೋರಿ. ಅಂದ್ರೆ ನಿನ್ನೆ ಒಂದು ಇಂಟರ್ವ್ಯೂ ಹೇಳ್ತಾ ಇದ್ರು ಇದೇ ಇರ್ಬೋದಾ ಸ್ಟೋರಿ ಅಂತ. ಆಮೇಲೆ Anish ಅವ್ರು ಹೇಳಿದ್ರು ಇದೆಲ್ಲ ಬೇರೆ ಸ್ಟೋರಿ ಅಂತ. ಹಂಗೆ ಒಬ್ಬೊಬ್ರದ್ದು ಒಂದೊಂದು ಪ್ರಿಡಿಕ್ಷನ್ ಇರುತ್ತಲ್ಲ, ಈ ತರ ಇರ್ಬೋದು ಈ ತರ ಇರ್ಬೋದು ಅಂತ. ಸೊ ನಮ್ದು ಯಾವ್ದ್ರಲ್ಲೂ ಜಡ್ಜ್ ಮಾಡಕ್ ಹೋಗ್ಬೇಡಿ, ಟ್ರೈಲರ್ಲೂ ಜಡ್ಜ್ ಮಾಡಬೇಡಿ, ಸಾಂಗಲ್ಲೂ ಜಡ್ಜ್ ಮಾಡಬೇಡಿ, ಪ್ರಮೋಷನ್ಲೂ ಜಡ್ಜ್ ಮಾಡಬೇಡಿ. ಸಿನಿಮಾ ಬೇರೆನೇ ಇದೆ, ಥಿಯೇಟರ್ ಬಂದು
ಥಿಯೇಟ್ರ್ ಬಂದು ಜಡ್ಜ್ ಮಾಡಿ.
ಜಡ್ಜ್ ಮಾಡಿ.
ಸೊ ಗೀತಾ ಅನ್ನುವಂಥ ಕ್ಯಾರೆಕ್ಟರ್ನ ಪ್ಲೇ ಮಾಡ್ತಿದ್ದೀರಾ, ಅದು ತುಂಬ ಚೆನ್ನಾಗಿತ್ತು. I don't know ಯಾರು ಮಾಡಿದ ಕ್ರಿಯೇಟಿವಿಟಿ, ಆ ಟೀಮ್ಗೆ ಹ್ಯಾಟ್ಸ್ ಆಫ್ that creativity. ಆ ಬರ್ತ್ಡೇ ಒಂದು ಪ್ರಮೋಷನಲ್ ವಿಡಿಯೋ ಮಾಡಿದ್ರಲ್ಲ,
ನಿರ್ದೇಶಕರು.
ಆಕ್ಚುಲಿ ನಂದು ಅದ್ರಲ್ಲಿ ಒಂದು 50% ಪಾಲಿದ್ರೆ 50% ಹೀರೋ. ಸೊ ನಾನೇನಂದ್ರೆ Every Ones ನಾನೀಗ ಏನೋ ಒಂದು
ಸಿ, ನಾವು ಏನು ಹೇಳ್ತೀವಿ ಅಂದ್ರೆ it's not about everyone's effort. From ಮಿಲಾನಾಯಿಂದ ಹಿಡಿದು team, we will especially promotion ಅಂತ ಬಂದಾಗ it is team effort.
ಅದಕ್ಕೆ ಹೇಳಿದ್ದು ಟೀಮ್ಗೆ
See, ಆ ಥರ ಇವಾಗ ಈವನ್ ಇವ್ರಿಗೂ ಅದರಲ್ಲಿ ಇದು ಮಾಡಿ, ನೀವು ಮಾತ್ರ 1 2 3 ಮಾಡ್ಕೊಂಡು ಬಂದು ನಾವು ಮಾಡಬಾರ್ದು,
ಹೌದು
3, 4, 5.
3, 4, 5.
3 4 5 ನಾವು ಮಾಡಂಗಿಲ್ವಾ ಅಂತ. ಸೊ ಎಲ್ಲದಕ್ಕೂ
ಹೌದು.
We are sportive.
we are sporting and we gelled as a team. ಆ ಜೆಲ್ ಇಲ್ಲ ಅಂದರೆ ಬರಲ್ಲ ಅದು.
ಈಗ ಅವ್ರ ಈಗೋ ಇಂದ ನಾನು ಇಲ್ಲ ಅದಾಗಲ್ಲ, ಅದು ನನಗೆ ಯಾಕೋ ಸ್ವಲ್ಪ ಅನಿಸ್ತಾ ಇದೆ ಅಂದ್ರೆ ನಾವು ಅದಕ್ಕೆ ಫನ್ನೇ ಕ್ರ್ಯಾಕ್ ಮಾಡಕ್ ಆಗ್ತಾ ಇರಲಿಲ್ಲ.
Exactly.
ಸೊ ಒಂದು ಟೀಮ್ ಎಫರ್ಟ್ಸ್ ಅಂದ್ರೆ ಈಗ Anish ಅವ್ರ ಆಗಿರ್ಲಿ, ಒಬ್ಬ ಅಸಿಸ್ಟೆಂಟ್ ಡೈರೆಕ್ಟರ್ ಏನೊಂದು ಪಾಯಿಂಟ್ ಹೇಳ್ತಾರ, ಮಜಾ ಕೊಡ್ತಾ ಇದೆಯಾ ತಗೊಂತೀವಿ. ಸೊ ಏನೊಂದು 5 ಕಾನ್ಸೆಪ್ಟ್ ಏನೋ ಮಾಡಿದೀವಿ, ಬಟ್ 5 ತುಂಬಾ ಚೆನ್ನಾಗಿ ಹಿಟ್ ಆಗಿರೋದು.
Probably the best part of any team ನನಗನ್ಸೋದು, but that is that you should come together as a team.
So ಗೀತನ character play ಮಾಡುವಾಗ how happy were you?
I was very happy, ಯಾಕಂದರೆ ನಮಗೆ ವಿಭಿನ್ನವಾದ ಪಾತ್ರಗಳು ಸಿಗೋದಿದೆಯಲ್ಲ, that itself is very very important ನಟರಿಗೆ. ಈಗ ಯಾವ್ದಾದ್ರು ಒಂದು ಸಿನಿಮಾ ಗೆದ್ದಾಗ ತುಂಬ ಸಿಮಿಲರ್ ಕತೆಗಳು ಬರುತ್ತೆ, ಸಿಮಿಲರ್ ಲುಕ್ ಕೇಳ್ತಾರೆ, ಅಥವಾ ಸಿಮಿಲರ್ ಬಾಡಿ ಲ್ಯಾಂಗ್ವೇಜ್, ಸಿಮಿಲರ್ ಅಂದರೆ ಒಂದೇ ರೀತಿಯಾದಂತಹ ಸ್ಟೀರಿಯೋ ಟೈಪ್. ಅಂದರೆ ಒಂದು ಸಿನಿಮಾ ಗೆದ್ದ ತಕ್ಷಣ ಅದೇ ರೀತಿಯಾದಂಥ ಪಾತ್ರಗಳು ಬರೋದು ಸಹಜ. ಬಟ್ ವಿಭಿನ್ನವಾಗಿ ಬಂದಾಗ ನಮಗೆ ಮಾಡೋಕ್ಕೊಂದು ಎಕ್ಸೈಟ್ಮೆಂಟ್ ಇರುತ್ತೆ. ಲೈಕ್ ನೀವು ನನ್ನ ಪಾತ್ರದ ಔಟ್ ಲುಕ್ ಎಲ್ಲ ನೋಡಿದ್ರೆ ನಾನೊಂದು ಸ್ಯಾರಿಲಿದ್ದೀನಿ, ನಾನು ಮಲಯಾಳಿ, ಹೇಳ್ಬೋದಾ?
ಮಲಯಾಳಿ ಒಂದು ಟೀಚರ್ ಪಾತ್ರ. ಸೊ ಅದು ಮಾಡಕ್ ತುಂಬಾ ಎಕ್ಸೈಟ್ಮೆಂಟ್ ಇತ್ತು ನನಗೆ. ಆ್ಯಂಡ್ ಕತೆ ಇಷ್ಟ ಆಗಿದ್ದರಿಂದ ಎಕ್ಸೈಟ್ಮೆಂಟ್ ವಾಸ್ ಇವನ್ ಮೋರ್. ಕತೆ ಚೆನ್ನಾಗಿತ್ತು, ಸೀನ್ಸ್. ಇನ್ಫ್ಯಾಕ್ಟ್ ಆ್ಯಕ್ಟರ್ಸ್ಗೆ ಏನಾಗುತ್ತೆ ಅಂದರೆ, ನಾನು ತುಂಬ ಸರಿ ಹೇಳ್ತಿರ್ತೀನಿ, ಶೂಟಿಂಗ್ ಹೋಗಿರ್ತೀವಿ, ನಮಗೆ ಸೀನ್ಸ್ ಚೆನ್ನಾಗಿಲ್ಲ ಅಂದರೆ ಆ್ಯಕ್ಟ್ ಮಾಡ್ಬೇಕಾದ್ರೆ ನಮಗೇನೆ ಒಂದು will get bored, to be very honest. ಒಂಥರ ಅಯ್ಯೋ ಏನು ಇರಲಿಲ್ಲಪ್ಪ ಸೀನಲ್ಲಿ ಅಂತ. ಬಟ್ ನನಗೆ Aram Arvind Swamy ಸೆಟ್ಟಲ್ಲಿ ಎವ್ರಿ ಡೇ ವಾಸ್ ಗ್ರೇಟ್. ಅಂದರೆ ಆಸ್ ಅನ್ ಆ್ಯಕ್ಟರ್ ನನಗೆ ಪ್ರತಿ ಸೀನ್ ಮಾಡಬೇಕಾದ್ರೂ ಆ ಡೈಲಾಗ್ಸ್ ಇರ್ಬೋದು, ಸೀನ್ಸ್ ಇರ್ಬೋದು, ಆ ವೇರಿಯೇಷನ್ಸ್ ಇರ್ಬೋದು, ನಂಗೆ ತುಂಬ ಖುಷಿ ಕೊಟ್ಟಂಥ ಸಿನಿಮಾ. ಸೊ ಹಾಗಾಗಿ I am happy.
ನನಗೆ ಮಲಯಾಳಿ ಹೇಳ್ಬೋದಾ ಅಂದ್ರೆ ಅವ್ರು ಆ ವಿಡಿಯೋದಲ್ಲೇ ತೋರ್ಸಿಲ್ವಾ ಮಲಯಾಳಿ ಬರತ್ತೆ, ಮಲಯಾಳಂ ಬರತ್ತೆ ಅಂತ.
ಹೌದು, ಏನಕ್ಕೆ ಮಲಯಾಳ ಮರಿಯ ಏನ ಏನೋ ஒரு ಇವರ ಏನಂದ್ರೆ ஒரு ವಿವರ ಇಲ್ಲದ ವೃತ್ತಿ ಕೆಟ್ಟ ಪಟ್ಟಿಗಳಂತೇನೋ ಅದ್ರಲ್ಲೂ ಅಂತಾರೆ.
ಅದು ಯಾರು ಹೇಳಿದ್ ನಿಮ್ಗೆ ಅದು ಡೈಲಾಗು?
ಸೊ ಅದು ನನ್ನ ಫ್ರೆಂಡ್ ಒಬ್ರು ಮಲಯಾಳಿ ಇದ್ರು,
ಇವ್ರು ರಿಯಲ್ ಆಗಿ ಬೈಸ್ಕೊಂಡಿದ್ರು ಆ ಥರ.
ಇಲ್ಲ ಇಲ್ಲ, ಮಲಯಾಳಿ ಫ್ರೆಂಡ್ ಇದ್ರು. ಸೊ ಅಂದ್ರೆ ಅದಕ್ಕೆ ಬೈಯೋದಕ್ಕೆ ಒಂದು ಪದ ಬೇಕು ಅನ್ನೋ ಇದನ್ನ ಕೊಟ್ರು. ಅದನ್ನ ಹಂಗೆ ಹೇಳಿದೆ, ಹಂಗೆ ಮಲಯಾಳಂ ಅವ್ರಿಗಿಂತ ಚೆನ್ನಾಗಿ ಇವ್ರು ಹೇಳಿದ್ರೆ.
ಸೊ ಆ ಥರ ಹೇಳ್ತೀರಾ ಔಟ್ ಆಫ್ the box ಅಂತ. ಸೊ ಮಾಸ್ ಎಲಿಮೆಂಟೇ ಇಲ್ಲ ಅಂದಿದ್ದು ಬೇಜಾರಾಯ್ತಾ, ಖುಷಿ ಆಯ್ತಾ?
ಖುಷಿ ಬೇಜಾರನ್ನು ಸೈಡ್ಗೆ ಇಟ್ಟರೆ ಮಾಸ್ ಎಲಿಮೆಂಟ್ ಇಲ್ಲ, ಬಟ್ ಮಾಸ್ ಜನಕ್ಕೆ 100% ಇಷ್ಟ ಆಗುತ್ತೆ. Because ಈ ಅಲ್ಟಿಮೇಟ್ಲಿ ಆಡಿಯನ್ಸ್ಗೆ ಥಿಯೇಟ್ರಿಗೆ ಬಂದಾಗ ಅವ್ರನ್ನೆಲ್ಲ ಮರೆತು ನಕ್ಕೊಂಡು ಮಜಾ ಮಾಡ್ಕೊಂಡು ಹೋಗೋದು ತುಂಬ ಇಷ್ಟ. ಈ ಸಿನಿಮಾಲಿ ಆ ನಗುವಿನ ರೂಪದಲ್ಲಿ ಕಥೆನ ಹೇಳ್ತೀವಿ, ಅದ್ರಲ್ಲಿ ಎಮೋಷನ್ ಡ್ರೈವ್ ಆಗುತ್ತೆ ಎಲ್ಲ. ಏನಂತ ಆ ನಕ್ಕೊಂಡು ಹೇಳೋದು ತುಂಬ ಚೆನ್ನಾಗಿರುತ್ತಂತೆ. ಈ ಕಾಮಿಡಿ ಮಾಡ್ಕೊಂಡು ಹೋಗಿ ಅಂದ ಆ ಪಾತ್ರ ಸ್ವಲ್ಪ ಕಷ್ಟಪಡ್ತಿದ್ರೆ ಕಣ್ಣಲ್ಲಿ ನೀರು ಬಂದ್ಬಿಡುತ್ತೆ. ನೀವು ಒಂದು ಈ ಹಳೆಯ ಸಿನಿಮಾಗಳು ನೋಡಿಕೊಂಡ್ರೆ ಈ ಕಾಮಿಡಿಯನ್ಸ್ನ ಸಾಯಿಸ್ಬಿಡೋರು ಒಂದು ಪಾಯಿಂಟಲ್ಲಿ. ಯಾರು ಹೋದ್ರು ಆ ಕಮಿಡಿಯನ್ ಏನಾದರೂ ನಮ್ಮನ್ನು ನಗ್ಸಿರೋರು ಏನಾದರೂ ಆಗ್ಬಿಟ್ರೆ ಅಂದ್ರೆ ತುಂಬ ನೋವು ಫುಲ್ ಫೀಲ್ ಆಗಿಬಿಡ್ತಾರೆ. ಸೊ ಆ ಥರ ಆ ನಗುವಲ್ಲಿ ಇಟ್ಟುಕೊಂಡು ಪಾತ್ರಗಳು ತುಂಬ ಮಜವಾಗಿರುತ್ತೆ. ಈವನ್ ಫ್ರಮ್ ಎವ್ರಿ ಕ್ಯಾರೆಕ್ಟರ್, ನಂದಾಗಿರ್ಬೋದು, ಮಿಲನ್ ಅವ್ರದ್ದು, ರಿತಿಕ್ ಅವ್ರದ್ದು. ರಿತಿಕಾ ಕ್ಯಾರೆಕ್ಟರ್ ಬಂದು ಇನ್ನೊಂದು ಹೀರೋಯಿನ್ ಕ್ಯಾರೆಕ್ಟ್ರು, ಒಂದು ಪದ ಒಂದು ಡೈಲಾಗ್ ಇಲ್ಲ, ಮೂಗಿ ಸಿನಿಮಾ ಅಲ್ಲಿ ನಡೆಯೋಕ್ಕೆ ಕರೆಕ್ಟಾಗಿ ಬರಲ್ಲ, ಕುಂಟಿ, ತುಂಬ ಒಂದು ಪದ ಇಲ್ಲ, ಬಟ್ ಆ ಲುಕ್ಕಲ್ಲೇ ನಗು ಬರುತ್ತೆ, ಮಜಾ ಕೊಡುತ್ತೆ, ಎಮೋಷನ್ ಕೊಡುತ್ತೆ. ಸೊ ಎಲ್ಲವೂ ಎವ್ರಿ ಪಾತ್ರನೂ ವಿ ಡಿಸೈನ್ಡ್ ಯೂನಿಕ್ನೆಸ್ ಇರಬೇಕು. ನನ್ನ ತಂದೆ ಕ್ಯಾರೆಕ್ಟರ್ ಬಂದು ಆಣೆ ಅನ್ನಪ್ಪ ಅಂತ, ಅವ್ರು ಮಾತು ಕೊಟ್ಟರೆ ನೆರವೇರಿಸ್ತಾರೆ ಈ ಥರ. ಸೊ ಇವ್ರು ಯಾರು ಅಮ್ಮ ಬಂದರೆ ತಿಂತಾನೇ ಇರ್ತಾರೆ, ಪ್ರತಿ ಸೀನಲ್ಲೂ ತಿನ್ನೋದೇ ಅವ್ರದ್ದು. ಎಮೋಷನ್ ಸೀನ್ ಇದ್ದಾಗೂ ತಿಂತಾ ಇರ್ತಾರೆ. ಆ ಸಿಚುವೇಶನಲ್ಲಿ ಆಡಿಯನ್ಸ್ಗೆ ಇರಿಟೇಷನ್ ಇದ್ದರೆ ಅವ್ರು ತಿನ್ಕೊಂಡೇ ಮಾತಾಡ್ತಿರ್ತಾರೆ. ಹೆಂಗೆ ಅನ್ಸುತ್ತೆ ಅಂದ್ರೆ ಈ ಸಿಚುವೇಶನಲ್ಲಿ ಬೇಕಿತ್ತ ನಿನಗೆ ತಿನ್ನೋದು, ಆ ಥರ ಒಂದು ಮಜಾ ಕೊಡುವಂಥದ್ದು. ಅಚ್ಯುತಣ್ಣ ಕ್ಯಾರೆಕ್ಟ್ರು. ಸೊ ಎಲ್ಲವನ್ನೂ ಯೂನಿಕ್ಕಾಗಿ ಡಿಸೈನ್ ಮಾಡಿ ಅನಂತ ಕ್ಯಾರೆಕ್ಟ್ರು ಕುಳ್ಳದು.
ಹೌದು,
ಸೊ ಎಸ್ಪೆಷಲಿ ಗೌರವ್ದು ಎಲ್ಲಾನು ಏನು ಟ್ರೈಲರ್ ಹೇಳ್ಬಿಡ್ಬೋತಾನೆ, ಹೇಳ್ಬೋದಲ್ಲ.
ನೀನೇನು ಟ್ರೈಲರ್ ಬಿಡ್ತೀವಲ್ಲ.
ಗೌರವ್ ಏನಂದ್ರೆ ಯಾವ ಹುಡುಗಿ ಕಾಣಿಸಿದ್ರು ಒಂದು ಲುಕ್ ಕೊಡ್ತಾನೆ, ಲುಕ್ ಕೊಟ್ಬಿಟ್ಟು ಕರೆದ್ರೆ ಬರ್ತೀರಾ ಅಂತಿರ್ತಾನೆ. ಅವ್ನು ಏನಂತ ಆಮೇಲೆ ಅದೇ ಹೇಳೋದು ಬೇಡ ಬೇ, ಯಾಕೆ ಏನು ಅನ್ನೋದು ಬೇಡ.
ಅದಕ್ಕೊಂದು ಅವನದೊಂದು ಪಾಯಿಂಟ್ ಆಫ್ ವ್ಯೂ ಇರುತ್ತೆ ಅದನ್ನ ಸಿನಿಮಾದಲ್ಲೇ.
Okay
ಅದು ಸಿನಿಮಾ ಅವ್ನು ಎಲ್ಲಿ ಹುಡುಗಿ ನೋಡಿ ಸ್ವಲ್ಪ ಲುಕ್ ಕೊಟ್ರೆ ಕರೆದ್ರೆ ಬರ್ತೀರಾ ಅಂತಾನೆ. ಸೊ ಒಡ್ಸ್ಕೊಂತಾ ಇರ್ತಾನೆ. ವಿಕ್ಕಿ ಕ್ಯಾರೆಕ್ಟರ್ ಬಂದಿತ್ತು ಅವನಿಗೆ ಇಲ್ಲಿ ನೀವು 1 ಲಕ್ಷ ಇಟ್ಟಿರಿ, ಅವ್ನು ಎತ್ತಲ್ಲ, ಪಕ್ಕದಲ್ಲಿ ಚಿಲ್ಲರೆ 1 ರೂಪಾಯಿ ಇರುತ್ತಲ್ಲ ಅದನ್ನ ಮಾತ್ರ ಮುಟ್ತಾನೆ.
okay, different characters.
Everything is different, everything is so
Different character
ನನಗೆ ಗೊತ್ತಿರ್ಲಿಲ್ಲ ಇದೆಲ್ಲ.
ಇದೆಲ್ಲ ತೀರಾ ಮಜಾ ಕೊಡುತ್ತೆ ಸಿನಿಮಾ ಅಲ್ಲಿ. ಆ್ಯಂಡ್ ನಾನು ಹೇಳ್ತೀನಲ್ಲ, ಬೀಸಿ ಮಾಸ್ ಇಲ್ಲ ಅನ್ನೋದಲ್ಲ, but note my point, mass will love this. Even Ananthu character ಅಷ್ಟೇ, ಅವನೊಂದು ಕೊಡ್ತಾನೆ ಅವಳಿ. ಅಂದರೆ ಇವಾಗ ನನ್ನನ್ನು ನೋಡಿದರೆ, ನನ್ನ ರಾಮಾರ್ಜುನ, ವಾಸು ಎಲ್ಲವೂ ನೋಡಿದಾಗ, ಆ್ಯಕ್ಷನ್ ಬ್ಲಾಕ್ಸ್ ಎಲ್ಲ ನೋಡಿದಾಗ ಇಷ್ಟಿರ್ತಾನೆ, ಆಟ ಆಡಿಸ್ತಾನೆ ನನ್ನ ನೆಕ್ಸ್ಟ್ ಲೆವೆಲ್ಗೆ ಆಟ ಆಡಿಸ್ತಾನೆ, ಇರಿಟೇಟ್ ಮಾಡಿ ಬಿಸಾಕ್ತಾನೆ, ಹೊಡಿಯಂಗಿಲ್ಲ ಬಿಡಂಗಿಲ್ಲ. ಸೊ ಈ ಮಜಾ ಇದೆಯಲ್ಲ, ನಿಜವಾಗ್ಲೂ ನನಗೆ ಖುಷಿ ಆಯಿತು ಈ ಸಿನಿಮಾ ಒಪ್ಕೊಂಡಾಗ, ಈ ಮಾಡೋವಾಗ. I enjoyed a lot. ಆದರೆ ನನಗೆ ಯೂಶ್ವಲಿ ಕಾಮಿಡಿ ತುಂಬ ಇಷ್ಟ.
Okay
ನನಗೆ ಕಾಮಿಡಿ ಜಾನರ್ ಇಲ್ಲ ಕಾಮಿಡಿ ಆ್ಯಕ್ಟ್ ಮಾಡಬೇಕಂದ್ರೆ ತುಂಬ ಇಷ್ಟ ಆಗುತ್ತೆ. ಇದರಲ್ಲಿ ಪ್ರತಿ ಸೀನಲ್ಲೂ ಆ ಮಜಾ ಇರ್ತಿತ್ತು. ಹೀರೋ ಕ್ಯಾರೆಕ್ಟರ್ ಆ ಥರ ಮಜವಾಗಿ Abhi ಬರ್ತಿದ್ರು, ಸಾರಿ ಬರ್ದಿದ್ದ,
okay sir, ಇಷ್ಟೊಂದು ಓ
ರೆಸ್ಪೆಕ್ಟ್ ಬಂದ್ಬಿಡುತ್ತೆ.
ಇರ್ಲಿ ಸ್ವಲ್ಪ, ಇರ್ಲಿ ಸ್ವಲ್ಪ ರೆಸ್ಪೆಕ್ಟ್ ಇರ್ಲಿ.
ಯಾವ್ದು ಇಷ್ಟ ಆಗತ್ತೆ? ಬರ್ದಿದ್ರು ಬರ್ದಿದ್ದ ಬರ್ದಿದ್ದಾನೆ.
ಬರ್ದಿದ್ದಾನೆ ಓಕೆ.
ಅವ್ರಿಗೆ ಏನ್ ಇಷ್ಟ ಆದ್ರೂ ಬಿಟ್ರು ನಾವು ರೆಸ್ಪೆಕ್ಟ್ ಕೊಡ್ತೀವಿ.
ಇದಕ್ಕಿಂತ
ಮೋರ್ ಲೈಕ್ ಬ್ರದರ್ಸ್. ಈಗ ಫಸ್ಟ್ ಬಂದಾಗ Abhi ಅವರಾಯ್ತು, ಆಮೇಲೆ Abhi ಲೇ Abhi ಏಯ್ ಎಲ್ಲರಿಗೂ ಬಂದು
ಹೌದು ಹೌದು. ಮತ್ತೆ ಬಿಗಿನಿಂಗ್ ಅಲ್ಲಿ ಅವ್ರನ್ನ ಮೀಟ್ ಆದಾಗ ಆಕ್ಚುಲಿ ತುಂಬಾ ಅಂದ್ರೆ ತುಂಬಾ ಸ್ಟ್ರಿಕ್ಟು ಮಾತು.
ಹ್ಮ್ ಹ್ಮ್
ಹಾ ನೀನು ಓಕೆ ಡೈಲಾಗ್ ಇದೆ.
ನೀವಾ
ನಾನು ಏನಕ್ಕೆ ಇಷ್ಟು ಮನುಷ್ಯ, ನಾನು ಕಾಮಿಡಿಯಾಗೆಲ್ಲ ಏನೇನೋ ತೋರಿಸ್ಬೇಕು ಅನ್ಕೊಂಡಿದ್ದೀನಿ, ಕಾಮಿಡಿ ಫನ್ಸ್ ಎಲ್ಲ ಇದೆ, ಇವ್ರು ನೋಡಿದ್ರೆ ಒಳ್ಳೆ ದುರ್ವಾಸ ಮುನಿ ಥರ ಯಾವಾಗಲೂ ಅನ್ನೋ ಥರ ಇರ್ತಾರೆ. ಆಮೇಲೆ ಡೇ ಕಳೀತಾ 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 ಓ ಈ ಶೇಡ್ ಇದೆಯಾ ಅಂತ ಆಮೇಲೆ ಗೊತ್ತಾಯ್ತು. ಆಮೇಲೆ ಎಲ್ಲಾ ಶೇಡ್ಸು ತೋರಿಸ್ಬಿಟ್ರು. ಸೊ ಆಮೇಲೆ ಇವರಲ್ಲಿ ಆಕ್ಚುಲಿ ಮಾಸ್ ಹೀರೋ ಅನ್ನೋದಕ್ಕಿಂತ ಒಳ್ಳೆ ಕಾಮಿಡಿ ಸೆನ್ಸ್ ಇರೋ ಹೀರೋ ಇದ್ದಾನೆ, ಅದನ್ನ ನಾನು ನೋಡಿದ್ದೀನಿ Aram Arvind Swamy.
ಹ್ಮ್ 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 ಎಕ್ಸಾಕ್ಟ್ಲಿ, ನಾವಂತೂ ವೇಟ್ ಮಾಡ್ತಿದೀವಿ because different genre ಅಲ್ಲಿ Anish ಅವ್ರನ್ನ ನೋಡಕ್ we are waiting.
ಅದನ್ನ ಜನ ನೋಡಕ್ ವೆಯ್ಟ್ ಮಾಡ್ತಾ ಇದ್ದೀನಿ. ಹೌದು ಅಂತ
ಈ ಎಲ್ಲದ್ರಲ್ಲೂ ಒಂದು ಬಿಟ್ಟು ಕೊಡ್ತಿದ್ವಿ. ಈಗ ವಾಸುವಲ್ಲಿ ಒಂದು ಡೈಲಾಗ್ ಇತ್ತು, ಎಲ್ಲರ ಮನೇಲೂ ನಾಯಿನ್ ಸಾಕ್ತಾರೆ ಸೇಫ್ಟಿಗೆ, ನಮ್ಮ ಮನೇಲಿ ನನ್ನನ್ನು ಸಾಕಿದ್ದಾರೆ. ಸೊ ಈ ಥರ ಪಂಚ್ಸ್ ಎಲ್ಲ ಇಡೀ ಸಿನಿಮಾ ಹಿಂಗೆ ಇರುತ್ತೆ, ಇಡೀ ಸಿನಿಮಾ ಮಜಾ ಇರುತ್ತೆ.
ಹೌದು ಹೌದು.
ನಮ್ಮ ನಿರ್ದೇಶಕರ punch king.
Punch king actually ನಾವು ಚೇಂಜ್ ಮಾಡ್ತಿದ್ವಿ, ಪಂಚ್ ಕಿಂಗ್ ಅಭಿಷೇಕ್ ನಿರ್ದೇಶನದ Aram Arvind Swamy.
ಸೊ ಹಂಗೇನಿಲ್ಲ. ಸೊ ಅಂಡ್ ಎಲ್ಲ ಪಾತ್ರಗಳು ಅಷ್ಟೇ. ಈಗ ಯಾರು ಲೈಕ್ ಮಿಲನ್ ಅವ್ರ ಕ್ಯಾರೆಕ್ಟರ್ ಆಗಿರ್ಬೋದು, ಈಗ ನೀವು ಆ ಲವ್ ಮಾಕ್ಟೇಲ್ ನೋಡಿದಾಗ ಅದೇ ಒಂಥರ ಕ್ಯಾರೆಕ್ಟರ್, ಒಂದು ಕ್ಯಾರೆಕ್ಟರ್ ಒಂದು ಅದಕ್ಕೊಂದು ಜೀವ ರೂಪ ತಗೊಳುತ್ತಲ್ವಾ.
Hmm hmm
ಇಲ್ಲಿ ನೋಡ್ತಾ ಇದ್ರೆ ಯಾಕೆ ಈ ಹುಡುಗಿ ಈ ತರ ಈ ತರ ಈ ತರ ಅಂದ್ರೆ ಏನ್ ಒಂದು ಕನೆಕ್ಟ್ ಆಗ್ತಾ ಕನೆಕ್ಟ್ ಆಗ್ತಾ ಕನೆಕ್ಟ್ ಆಗ್ತಾ ಸೊ ಕ್ಲೈಮ್ಯಾಕ್ಸ್ ಅಲ್ಲಿ ಬರ್ತಾ ಪರ್ಫಾರ್ಮೆನ್ಸ್ಗಳು ನಾನು ಹೇಳ್ತೀನಲ್ವಾ, ಎಷ್ಟು ನಗಿಸ್ತಾರೋ ಎಲ್ಲರೂ ಅಷ್ಟೇ ಅಳಿಸ್ಬಿಟ್ಟು ಹೊರ್ಟೋಗ್ತಾರೆ ಆಕ್ಚುಲಿ.
ಈ ತರ ಈ ತರ
okay. Hmm
and even Milan ಅವರು ಕೂಡ ಎಲ್ಲ ಸೀರಿಯಸ್ ಸೆಟಲ್ಡ್ ಕಾಮಿಡಿಗಳು, ಅಂದ್ರೆ ಯಾವ್ದನ್ನು ಕೂಡ ನೀವು ಕಾಮಿಡಿ ಇದ್ದಿದ ತಕ್ಷಣ ಯೂಶಲಿ ಏನು ಅಂತಂದ್ರೆ ತುರ್ಕಿರೋ ಕಾಮಿಡಿಗಳ ತರ ಬರುತ್ತೆ ಕೆಲವೊಂದೆಲ್ಲ. ನಮಗೆ ಕಾಮಿಡಿ ಅನ್ಸುತ್ತೆ. ನಾನು ಆಕ್ಚುಲಿ ಒಂದು ಶಾರ್ಟ್ ಫಿಲ್ಮ್ ಮಾಡಿದ್ವಿ ತುಂಬಾ ಹಿಂದೆಗಡೆ.
hmm
ಅವಾಗ ಏನಂತಂದ್ರೆ ಒಂದಿಷ್ಟು ಜನ ದೊಡ್ಡವ್ರನ್ನ ಕರೆದ್ಬಿಟ್ಟು ಶೋ ತರ ಮಾಡಿದ್ವಿ. ಶೋ ಮಾಡಿದಾಗ ಏನು ಅಂತಂದ್ರೆ ಅವ್ರು ನಕ್ಕಿಲ್ಲ, ನಾವೇ ಅವ್ರ ಮುಖ ನೋಡಿ ನಗ್ತಾ ಇದ್ವಿ. ಅವ್ರ ಒಂದ್ ನಿಮಿಷ ಸ್ಟಾಪ್ ಮಾಡೋ, ನಗು ಬಂದ್ರೆ ನಾನೇ ನಗ್ತೀನಿ ಕಣೋ, ಹಿಂಸೆ ಕೊಡ್ಬೇಡ ನನಗೆ.
ಸೊ ಅದಾದ್ಮೇಲೆ ನಾನು ಅನ್ಕೊಂಡೆ ಫೋರ್ಸ್ಡ್ ಕಾಮಿಡಿಗಳು ಮಾಡಬಾರ್ದು ಗುರು, ನಿಜವಾಗ್ಲೂ ನಗು ಬರ್ಸೋ ಕಾಮಿಡಿಗಳೇ ಇರಬೇಕು ಅಂದಾಗ ಸೊ ಎಲ್ಲ ಪಾತ್ರಗಳು ಉಟ್ಕೊಂತು. ಸೊ ಅರವಿಂದ್ ಸ್ವಾಮಿನೇ ಇಲ್ಲಿ ಆಕ್ಚುಲಿ ಯಾವಾಗ ಹೇಳಿದ್ರೆ ಯಾರೋ ಕಾಮಿಡಿಯನ್ ಸತ್ತೋಗ್ತಾನೆ ಅಂತ, ನಮ್ಮ ಫಿಲಮಲ್ಲಿ ಎರಡು ಆರಾಮ್ ಅರವಿಂದ್ ಸ್ವಾಮಿಲಿ ನಾವ್ ಯಾರನ್ನೂ ಸಾಯಿಸಿಲ್ಲ, ಆಡಿಯನ್ಸ್ನು ಸಾಯಿಸಲ್ಲ.
ಏಯ್ ಪಂಚ ಪಂಚ ಅಭಿಷೇಕ್.
ಸೊ ನಿಜವಾಗ್ಲೂ ಎಲ್ಲಾ ಪಾತ್ರಗಳು ಅದರದೇ ರೀತಿಲಿ ಮಜಾ ಕೊಡುತ್ತೆ. ಸೊ
ಓಕೆ, ಸೊ ಅವ್ರ ಕ್ಯಾರೆಕ್ಟರ್ಸ್ ಹೇಳುವಾಗ ನನ್ನ ತಲೆಗೆ ಬಂದಿದ್ದು, ನಿಮ್ಗೆ ಎಲ್ಲಾದ್ರೂ ಇದನ್ನ ನೋಡಿದ್ರ ರಿಯಲ್ ಲೈಫಲ್ಲಿ ಈ ತರ ಎಲ್ಲ ಕ್ಯಾರೆಕ್ಟರ್ಸ್ ನೋಡಿ ಎಲ್ಲಾದ್ರೂ?
ಯಾ,
ಮೋಸ್ಟ್ಲಿ ಎಲ್ಲ ಕ್ಯಾರೆಕ್ಟರ್ Abhi ಯಾರು ಕರೆದ್ರೆ ಬರ್ತೀಯ.
ನಿಜ ಹೇಳ್ಬೇಕು ಅಂತಂದ್ರೆ ಸಿನಿಮಾ ಯಾವ್ಯಾವ ಮೂಲದಲ್ಲಿ ಹುಟ್ಟುತ್ತೆ ಅಂತ ಹೇಳಕ್ಕಾಗಲ್ಲ. ನಂದು ಒಂದೇ ಒಂದು ಇನ್ಸಿಡೆಂಟ್ ಟ್ರಿಗರ್ ಮಾಡಿದ್ದು ಈ ಕತೆ ಬರೆಯೋದಕ್ಕೆ. ಒಂದು ನನ್ನ ಫ್ರೆಂಡ್ ಇದ್ದವನೊಂದು ದೊಡ್ಡ ಬಂಗ್ಲೆ ತೋರಿಸ್ಬಿಟ್ಟು, ಈ ಮನೇಲಿ ಇದ್ದವನ್ಗೆ ಎಷ್ಟು ಆರಾಮಾಗಿರ್ತಾರೆ.
ನೀವು ಫುಲ್ ಕತೆ ಹೇಳ್ಬಿಡಿ ನಿರ್ದೇಶಕರೇ.
ಇಲ್ಲ ಇಲ್ಲ, ಸಿಂಪಲ್ ಸಿಂಪಲ್ ಇದೆ ಥಾಟ್ ಎಲ್ಲಿ ಶುರುವಾಯ್ತು ಅಂತ ಅಷ್ಟೇ.
ಮೇಡಮ್ ಒಂಚೂರು ಹೇಳಿರಿ.
ಸೊ ಏನಂತಂದ್ರೆ ಒಂದು ಬಂಗ್ಲೆ ನೋಡ್ಬಿಟ್ಟು ಅವನಂದ, ಈ ಮನೇಲಿ ಇದ್ದವ್ರಲ್ಲಿ ಎಷ್ಟು ಆರಾಮಾಗಿರ್ಬೋದು, ಸೂಪರ್ ಆಗಿರ್ಬೋದು ಅಂತ. ಒಂದು ವಾರ ಆದ್ಮೇಲೆ, ಒಂದು ವಾರ ತಿಂಗಳಾದ್ಮೇಲೆ ನೋಡಿದ್ರೆ ಅವ್ರ ಮನೇಲಿ ಒಂದು ತೀರೋಯ್ತು ಆಕ್ಚುಲಿ, ಒಂದು ಸಾವಾಯ್ತು ಆಕ್ಚುಲಿ, ನಮ್ಮ ಅಕ್ಕಪಕ್ಕ ಮನೇಲೆ.
ಹ್ಮ್
ಅದಾದ್ಮೇಲೆ ನಾನು ಒಂದ್ ಸ್ವಲ್ಪ ದಿನ ಅವನು ಡಿಸ್ಕಸ್ ಮಾಡಿದಾಗ ಅವನಂದ, ಎಲ್ರಿಗೂ ಕಷ್ಟ ಇದ್ದಿದ್ದೆ ಅಲ್ವಾ ಗುರು, ನೋಡಿ ಈಗ ಅವ್ನು ತೀರೋದು, ಹೆಂಡತಿಗೆ ಕೋಟ್ಯಾಂತರ ರೂಪಾಯಿ ಆಸ್ತಿ ಇದೆ, ಬಟ್ ಗಂಡ ಇಲ್ಲ. ಮತ್ತೀಗ ಅವಳ ಲೈಫ್, ಅವಳ ನಾವು ನೋಡೋ ದೃಷ್ಟಿಕೋನ ಹೆಂಗಿತ್ತು, ಆರಾಮಾಗಿದ್ದಾರೆ, ಬಟ್ ಅವ್ರ ಲೈಫ್ ಸ್ಟೈಲು ಒಬ್ಬ ಈಗ ಯಾರೋ ದೊಬ್ಬ ಈಗ ಏನಂದ್ರೆ ಈಗ ದೊಡ್ಡ ಕೋಟ್ಯಾಧಿಪತಿ ನಾವು ನೋಡ್ಬಿಟ್ಟು ಈಗ ಎಷ್ಟು ಸೂಪರ್, ಅವ್ರ ಪ್ರಾಬ್ಲಮ್ಗಳು ಅವ್ರಿಗೆ ಗೊತ್ತು, ವೆಲ್ತ್ ಕೊಟ್ಟಿರ್ತಾನೆ, ಹೆಲ್ತ್ ಕೊಟ್ಟಿರಲ್ಲ.
ಹ್ಮ್
ಸೊ ಇದ್ರದ್ದೆಲ್ಲ ಸಾವಿರಾರು ಕತೆಗಳು ಟ್ರಿಗರ್ ಆಗಕ್ಕೆ ಸ್ಟಾರ್ಟ್ ಆಯ್ತು ನನಗೆ.
ಹೆಲ್ತ್ ಕೊಟ್ಟಿರ್ತಾನೆ, ಹೆಲ್ತ್.
ಆಮೇಲೆ ಅದಾದ್ಮೇಲೆ ಏನು ಅಂತಂದ್ರೆ ನನ್ನ ಕೇಳೋರೆಲ್ರು ಆರಾಮಾಗಿದೆಯಾ ಅಂತ, ಹ್ಞೂ ಗುರು ಅವ್ನ್ ಗುರು ಅಂತ ಎಷ್ಟು ಎಲ್ಲ ಹುಟ್ಟಿದಾಗಿಂದ ಅದೇ ನನ್ನ ಬುದ್ಧಿ ಬಂದಾಗಿಂದ ಆರಾಮಾಗಿದ್ದೀರಾ, ಊಟ ಆಯ್ತಾ, ಎಲ್ಲರೂ ಕೇಳೇ ಕೇಳ್ತಾರೆ ಒಬ್ಬ ವ್ಯಕ್ತಿನ ಆರಾಮಾಗಿದ್ದೀರಾ, ಊಟ ಆಯ್ತಾ ಅಂತ.
ಹ್ಮ್
ಇದನ್ ಬಿಟ್ಟು ಇನ್ನೇನು ಕೇಳಲ್ಲ.
ಹ್ಮ್
ಯಾರಾದ್ರೂ ಒಬ್ಬ ವ್ಯಕ್ತಿ ರಿಯಲ್ ಆಗಿ ಆನ್ಸರ್ ಮಾಡಿದ್ರೆ, ಇಲ್ಲ ಕಷ್ಟದಲ್ಲಿ ಇದನ್ನ ಹೆಲ್ಪ್ ಮಾಡ್ತೀರಾ ಅಂದ್ರೆ ಯಾರು ಮಾಡಲ್ಲ. ಊಟ ಆಗಿಲ್ಲ ಊಟ ಕೊಡಿಸಿ ಅಂತಂದ್ರೆ ಸುಮ್ನೆ ಕೇಳದೆ ಅಷ್ಟೇ ಅಂತ ಅಂತಾರೆ. ಸೊ ಎಲ್ಲ ಕೂಡ ಒಂದು ಫೇಕ್ ಟಿಕ್ಕ ಇದೆಯಲ್ಲ, ಇದನ್ನೊಂಚೂರು ಏನೋ ಎಕ್ಸ್ಪ್ಲೋರ್ ಮಾಡ್ಬೋದು ಅಂದಾಗ Aram Arvind Swamy ಕತೆ ಓದ್ಕೊಂತ.
ಹ್ಮ್ ಅದಕ್ಕೆ ಆರಾಮ್ ಅಂತ ಫಸ್ಟ್ ಇಟ್ಬಿಟ್ರೆ ನೀವು.
ಹೌದೌದು.